ನಾಲ್ಕನೇ ವಾರದಲ್ಲಿ ನಾವು ಬಂದ್ವಲ್ಲ, ಐದನೇ ವಾರದಲ್ಲಿ ಮಾನಸ ಬರ್ತಾರೆ. ಆರನೇ ವಾರದ ಆಸುಪಾಸಲ್ಲಿ ಇಂಟರ್ವ್ಯೂ ನಡೀತಿದ್ದಾಗ ನಾನೊಂದು ಹೇಳ್ತೀನಿ, ಒಂದೇ ವಾರಕ್ಕೆ ನಾನು Hanumantha ಅವ್ರು ಗೆಲ್ತಾರೆ ಅಂತ ಹೇಳೋಕ್ಕಾಗತ್ತಾ? ಆಗಲ್ಲ. ಆ ಪ್ರೆಸೆಂಟಲ್ಲಿ ಆಟ ಚೆನ್ನಾಗಿ ಆಡ್ತಾ ಇರೋರು ಯಾರು ಅನ್ನೋದಕ್ಕೆ ನಾನು Trivikram ಅವರು 100 200%, Trivikram ಅವರು 100 200% ಗೆಲ್ತಾರೆ ಅಂತ ಒಂದು ಮಾತು ಹೇಳ್ಬಿಟ್ನಪ್ಪ. ಅವಾಗ ಹೇಳಿರೋ ಆರನೇ ವಾರದ ವೀಡಿಯೋನ ಹಾಕೊಂಡು ಇವಾಗಂತೂ ಚಚ್ಚುತ್ತಾ ಕೂತವ್ರೆ, ಅಯ್ಯೋ ನೋಡ್ದೇನೋ ಮೇಲೆ ನಿಮ್ಮ ಅಪ್ಪ ಕೂತವ್ನೆ ಅಂತ. Trivikram ಅವ್ರದ್ದು 100 200% ಗೆಲ್ತಾರೆ ಅಂತ ಹೇಳಿದ್ಕೆ ಮೇಲ್ಗಡೆ ನೋಡು ನಿಮ್ಮ ಅಪ್ಪ ಕೂತಿದ್ದೇನೆ ಅಂತ ಹೇಳಿದ್ದಾರೆ. ಈಗ ಕೇಳಿದ್ರೆ Hanumanthu ಅವರು ಒಂದು ವೈಲ್ಡ್ ಕಾರ್ಡ್ ಇಟ್ಕೊಂಡು week to week, week to week ತುಂಬ ಅದ್ಭುತವಾಗಿ ಆಡ್ಕೊಂಬಂದರು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸ್ಟಾರ್ಟಿಂಗಲ್ಲಿ ಕೇಳಿದ್ರೆ ನಾನಲ್ಲ, ಯಾರು ಕೇಳಿದ್ರು ವೈಲ್ಡ್ ಕಾರ್ಡಲ್ಲಿ ಬಂದವ್ರು ಗೆಲ್ಲಿಸ್ತಾರೆ ಅಂತ ಯಾರಿಗೆ ಗೊತ್ತಿರ್ತದೆ ಸ್ಟಾರ್ಟಿಂಗಲ್ಲಿ. ಬಟ್ ಹೋಗ್ತಾ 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 Hanumanthu ನಡ್ಕೊಂಡಂಥ ರೀತಿ, ಅವರ ಮಾತು, ಅವರ ಮುಗ್ಧತೆ, ಅವರ ಇನ್ನೋಸೆಂಟು, ಅವರ ಹಾಡು, ಅವ್ರ ಜನಪದ ಗಾಯನದ ಒಂದು ಸ್ಟೈಲು, ಇದೆಲ್ಲ ಜನಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮಗೂ ಇಷ್ಟ ಆಗಿದೆ. ಯಾಕೆಂದರೆ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾಯಿದ್ದವರು Hanumanthu, ನಾವು, ಮಾನಸ ಎಲ್ಲ. ಸೊ ಹಾಗಾಗಿ Hanumanthu ಗೆದ್ದಿರೋದು ನಂಗೆ ತುಂಬ ಖುಷಿ ಇದೆ. ಸೊ ವಿನ್ನರು ರನ್ನರು ಇಬ್ಬರು ವಿನ್ನರೇ. ಯಾಕೆಂದರೆ Sudeep ಅಣ್ಣನ ಕೈಲಿ ಎರಡು ಕೈ ಇರೋದು ತಮಾಷೆ ವಿಚಾರ ಅಲ್ಲ. ಎರಡು ಕೈಲಿ ಯಾವ ಕೈ ಎತ್ತಲಿ ಎತ್ತದೇ ಇರಲಿ, ಇಬ್ಬರೂ ಕೂಡ ವಿನ್ನರೇ. Hanumantha ಗೆದ್ದಿರೋದು ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಯಾವತ್ತೋ ನನ್ನ ಮೇಲಿರೋ ಏನು ಹೊಟ್ಟೆ ಉರಿಗೋ ಅಥವಾ ಏನೋ ಒಂದು ಕೋಪಕ್ಕೋ ನೀವು ಯಾವುದ್ಯಾವುದೋ ವೀಡಿಯೋಗೆ ಯಾವುದ್ಯಾವುದೋ ಕಮೆಂಟ್ ಹಾಕಿ ನನಗೂ ನಾನು ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ. ನಾನು ಯಾವ ಕಮೆಂಟ್ನು ಓದೋಕ್ಕೆ ಹೋಗೋಣಲ್ಲ, ಆದ್ರೂ ಕೆಲವೊಂದೆಲ್ಲ ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ, ಯಾವುದೋ ಕಾಲದ ವೀಡಿಯೋಗೆ ಯಾವುದೋ ಬಣ್ಣ ಕಟ್ಟಿ ಏನೇನೋ ಮಾಡ್ತಿರಲ್ಲಪ್ಪ ಅಂತ. ಸೊ ನೀವೆಲ್ಲ ಇವತ್ತು ಗಜರಾಮ ಪಿಕ್ಚರ್ದು ಇದಕ್ಕೆ ಬಂದಿದ್ದೀರಾ ಪ್ರಮೋಷನ್ಗೆ. ಗಜರಾಮ ಪಿಕ್ಚರ್ಲಿ ಒಂದು ಒಳ್ಳೆ ಅದ್ಭುತವಾದಂಥ ಒಂದು ಪಾತ್ರ ಮಾಡಿದ್ದೀನಿ. ದಯವಿಟ್ಟು ಹಿಂದಿನ ಪಿಕ್ಚರ್ಗಳಿಗೆ ಯಾವ ಥರ ಸಪೋರ್ಟ್ ಕೊಟ್ಟರೆ ಅದೇ ರೀತಿ ಈ ಒಂದು ಪಿಕ್ಚರ್ಗೂ ಸಪೋರ್ಟ್ ಮಾಡಿ. ಇದೇ ತಿಂಗಳು ಅಂದರೆ ಫೆಬ್ರವರಿ 7ನೇ ತಾರೀಕು ಗಜರಾಮ ರಿಲೀಸ್ ಆಗ್ತೈತೆ. ತುಂಬ ಅದ್ಭುತವಾಗಿ ಗಜರಾಮ ಪಿಕ್ಚರು ಬರ್ತಾಯಿದೆ. ದಯವಿಟ್ಟು ಗಜರಾಮ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮೊನ್ನೆ ಬಂದಂಥ ವಿಡಿಯೋದಲ್ಲಿ ಕೆಳಕ್ಕೆ ಇಳಿದು ಸೆಲ್ಫಿ ಕೊಡದೇ ಇರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಅವತ್ತಿನ ಪರಿಸ್ಥಿತಿ ತುಂಬ ಹದಗೆಟ್ಟಿತ್ತು, ರಾತ್ರಿ 2 ಗಂಟೆ ಆಗಿತ್ತು.
Hanumantha ಅವರು ಸಿಕ್ಕಿರ್ಲಿಲ್ಲ ಅಣ್ಣ, ಹಂಗಾದ್ರೆ ಮೀಟ್ ಮಾಡಿದ್ರೆ ಹೆಂಗೆ? ಅವತ್ತು ಲಾಸ್ಟ್ ಟೈಮ್ ಸಿಗ್ಲಿಲ್ಲ ನೈಟು.
ಅಲ್ಲ, Hanumanthu ಸಿಕ್ಕಿದ್ರು.
ಓಕೆ,
ಈಗ ಗರ್ಲ್ಸ್ ಬಾಯ್ ಶೋ ಬರ್ತಾ ಇದೆಯಲ್ಲ, ಸೊ ಅದ್ರ ಶೂಟಿಂಗ್ ನಿನ್ನೆ ಇತ್ತು. ಹನುಮಂತನ ಮಾತಾಡಿಸಿ ತಪ್ಕೊಂಡು ಮಾವ ಅನ್ಕೊಂಡು, ಮಾವ ಎಲ್ಲೋಗಿದೆ ಮಾವ, ನಿಂಗೆ ಫೋನ್ ಮಾಡೋಕ್ಕಾಗಿಲ್ಲ ಮಾವ ಅಂತ ಅವ್ರೂ ಹೇಳಿದ್ರು. ಆಮೇಲೆ ಧನರಾಜ್ ಸಿಕ್ಕಿದ್ರು, ಎಲ್ಲರೂ ಸಿಕ್ಕಿದ್ರು. ಅಲ್ಲಿರೋರೆಲ್ಲ ನನ್ನ ಆತ್ಮೀಯ ಗೆಳೆಯರೇ. ಒಳ್ಳೇದಾಗಲಿ. ನಾನು ಈಗಲೂ ಕ್ಲಾರಿಟಿಯಾಗಿ ಹೇಳ್ತೀನಿ, Hanumanthu ಗೆದ್ದಿರೋದು ನಂಗೆ ತುಂಬ ಖುಷಿ ಇದೆಯಪ್ಪ. ನಮ್ಮ ಮನೆಯವ್ರಿಗೆಲ್ಲ ಖುಷಿ ಇದೆ.
Thank you
ಅವರವರ ಹಾವಭಾವ ಯಾವ್ಯಾವ ಥರ ತಿಳ್ಕೊತಾರೋ ಗೊತ್ತಿಲ್ಲ. ಒಳ್ಳೇದಾಗಲಿ. ಗಜರಾಮ ಪಿಕ್ಚರ್ನ 7ನೇ ತಾರೀಕು ಮಿಸ್ ಮಾಡಿದೆ ನೋಡಿ. Thank you, love you, thank you, thank you so much.
thanks ಅಣ್ಣ,
ಅಣ್ಣ, ಹಂಗೆ ಮೈಕ್ ಕೊಟ್ಬಿಡೋಣ.
Thanks ಅಣ್ಣ.